ರಾಜಧಾನಿ ಬೆಂಗಳೂರಿನಲ್ಲಿ ಮತ್ತೊಂದು ವಂಚನೆ ಸ್ಟೋರಿ ಕೇಳಿ ಬರ್ತಾ ಇದೆ. ಸಿಎಂಎಸ್ ಪ್ರಕರಣ ಮಾಸೋಕ್ಕೂ ಮುಂಚೆ ಮತ್ತೊಂದು ಕೇಸ್ ಬೆಳಕಿಗೆ ಬಂದಿದೆ. ಪೇಮೆಂಟ್ ಸರ್ವಿಸ್ ಸಿಬ್ಬಂದಿಯಿಂದ ಕೋಟಿ ಕೋಟಿ ವಂಚನೆ ಆಗಿದೆ. ಹಿಟಾಚಿ ಸಿಬ್ಬಂದಿಯಲ್ಲಿ ಎಸ್ಕೇಪ್ ಆಗಿರುವಂತದ್ದು. CMS robbery case ಮಾಸೋ ಬೆನ್ನಲ್ಲೇ ಮತ್ತೊಂದು ಮಹಾ ವಂಚನೆ ನಡೆದಿದೆ. ಪೇಮೆಂಟ್ ಸರ್ವಿಸ್ ಕಂಪನಿ ಸಿಬ್ಬಂದಿ ರಾಜಧಾನಿ ಬೆಂಗಳೂರಿನಲ್ಲಿ ಸಿಎಂಎಸ್ ಪ್ರಕರಣ ಮಾಸೋಕ್ಕೂ ಮುಂಚೆ ಮತ್ತೊಂದು ಹೊಸ ಕೇಸ್ ಬೆಳಕಿಗೆ ಬರ್ತಾ ಇದೆ. ಪೇಮೆಂಟ್ ಸರ್ವಿಸ್ ಸಿಬ್ಬಂದಿಯಿಂದ ಕೋಟಿ ಕೋಟಿ ರೂಪಾಯಿ ವಂಚನೆ ಆಗಿರುವಂತ ಪ್ರಕರಣ ದಾಖಲಾಗಿರುವಂತದ್ದು. ಹಿಟಾಚಿ ಸಿಬ್ಬಂದಿಯಿಂದ 1.37 ಕೋಟಿ ರೂಪಾಯಿ ಜೊತೆ ಎಸ್ಕೇಪ್ ಆಗಿದ್ದಾರೆ. ರಾಜಧಾನಿ ಬೆಂಗಳೂರಿನಲ್ಲಿ ಮತ್ತೊಂದು ವಂಚನೆಯ ಸ್ಟೋರಿ ಈಗ ಬೆಚ್ಚಿ ಬೀಳಿಸುವಂತಹ ಸ್ಟೋರಿ ಕೇಳಿ ಬರ್ತಾ ಇದೆ. ಸಿಎಂಎಸ್ ಪ್ರಕರಣ ಏನಿದೆ ಅದು ಮಾಸೋಕ್ಕೂ ಮೊದಲೇ ಮತ್ತೊಂದು ಅಂತದ್ದೇ ಸಂಬಂಧಪಟ್ಟಂತಹ ಕೇಸ್ ಕೇಳಿ ಬರ್ತಾ ಇದೆ. ಪೇಮೆಂಟ್ ಸರ್ವಿಸ್ ಸಿಬ್ಬಂದಿ ಕೋಟಿ ಕೋಟಿ ರೂಪಾಯಿ ವಂಚನೆಯನ್ನ ಮಾಡಿರುವಂಥದ್ದು. ಹಿಟಾಚಿ ಸಿಬ್ಬಂದಿಯಿಂದ 1.37 ಕೋಟಿ ರೂಪಾಯಿ ತಗೊಂಡು ಎಸ್ಕೇಪ್ ಆಗಿದ್ದಾರೆ. CMS robbery case ಏನಿತ್ತು ಅದು ಮಾಸಿಲ್ಲ ಇನ್ನು, ಅದರ ಬೆನ್ನಲ್ಲೇ ಮತ್ತೊಂದು ಮಹಾ ವಂಚನೆಯ ಕೇಸ್ ಕೇಳಿ ಬರ್ತಾ ಇದೆ ರಾಜಧಾನಿ ಬೆಂಗಳೂರಿನಲ್ಲಿ. ಪೇಮೆಂಟ್ ಸರ್ವಿಸ್ ಕಂಪನಿ ಸಿಬ್ಬಂದಿ ಇರ್ತಾರಲ್ವಾ, ಅವರೇ ಈ ರೀತಿಯಾದಂತಹ ಮಹಾ ವಂಚನೆಯನ್ನ ಮಾಡಿರುವಂತದ್ದು. ಹಿಟಾಚಿ ಅನ್ನುವಂತ ಕಂಪನಿ ಸಿಬ್ಬಂದಿಯಿಂದ ಹಣವನ್ನ ಎಸ್ಕೇಪ್ ಮಾಡಲಾಗಿದೆ. ಎರಡು ಪ್ರತ್ಯೇಕ ತಂಡಗಳಿಂದ ಹಣವನ್ನ ದರೋಡೆ ಮಾಡಲಾಗಿದೆ. ಎರಡು ಪ್ರತ್ಯೇಕ ತಂಡಗಳು ಈ ಒಂದು ವಿಚಾರದಲ್ಲಿ ಹಣವನ್ನ ದರೋಡೆ ಮಾಡಿರುವಂಥದ್ದು. ಒಂದು ತಂಡ 50 ಲಕ್ಷ, ಮತ್ತೊಂದು ತಂಡ 80 ಲಕ್ಷವನ್ನ ತಗೊಂಡು ಎಸ್ಕೇಪ್ ಆಗಿದ್ದಾರೆ. SBI, Axis bank ಎಟಿಎಂಗೆ ಡೆಪಾಸಿಟ್ ಮಾಡುವಂತ ಕಂಪನಿ ಇದಾಗಿದೆ. Hitachi Payment Service Private Limited ಅನ್ನುವಂಥ ಕಂಪನಿ ಏನಿದೆ, ಕೋರ್ಮಂಗ್ಲಾದ ಆಕ್ಸಿಸ್ ಬ್ಯಾಂಕ್ ಎಟಿಎಂಗಳಿಗೆ ಡೆಪಾಸಿಟ್ ಮಾಡಲಾಗುತ್ತೆ. ಒಂದು ತಂಡ 50 ಲಕ್ಷ, ಮತ್ತೊಂದು ತಂಡ 80 ಲಕ್ಷ. ಹೀಗೆ ಎರಡೆರಡು ತಂಡವಾಗಿ SBI, Axis bank ಎಟಿಎಂಗೆ ಡೆಪಾಸಿಟ್ ಮಾಡುವಂತ ಈ ಒಂದು company Hitachi Payment Service Private Limited ಅನ್ನುವಂಥ ಕಂಪನಿ ಏನಿದೆ, ಎರಡು ತಂಡವಾಗಿ ಹಣವನ್ನ ಎಸ್ಕೇಪ್ ಮಾಡಿರುವಂಥದ್ದು. ಹಣ ಡೆಪಾಸಿಟ್ಗೆ ಸೂಚನೆಯನ್ನ ಕಂಪನಿಯ ಅಧಿಕಾರಿ ನೀಡಿರ್ತಾರೆ. ಆ ಒಂದು ಸಂದರ್ಭದಲ್ಲಿ ಹಿಟಾಚಿ ಅನ್ನುವಂಥ ಪ್ರೈವೇಟ್ ಕಂಪನಿಯ ಸಿಬ್ಬಂದಿನೇ ಈ ರೀತಿಯಾಗಿ ಎಸ್ಕೇಪ್ ಮಾಡಿರುವಂಥದ್ದು. ಒಂದು ತಂಡ 1,50,000 ಅನ್ನೋ ರೀತಿಯಾಗಿ ಮತ್ತೊಂದು ತಂಡ 80 ಲಕ್ಷ. ಈ ರೀತಿಯಾಗಿ ತಂಡ ತಂಡವಾಗಿ Hitachi Payment Service Private Limited ಅನ್ನುವಂಥ ಕಂಪನಿ ಏನಿದೆ ಎಸ್ಕೇಪ್ ಮಾಡಿರುವಂಥದ್ದು. ಕೋಟಿ ಕೋಟಿ ಹಣ ಈಗ ಲೂಟಿಯಾಗಿದೆ. ಇನ್ನು SBI, Axis bank ATMಗಳಿಗೆ deposit ಮಾಡುವಂತ ಒಂದು ಕಂಪನಿ ಇದು. ನಿಜಕ್ಕೂ ಕೂಡ ರಾಜಧಾನಿ ಬೆಂಗಳೂರನ್ನೇ ಬೆಚ್ಚಿ ಬೀಳಿಸುವಂತ ಸುದ್ದಿ ಇದು ಅಂತ ಹೇಳ್ಬೋದು. ಇನ್ನು ಆರೋಪಿಗಳನ್ನ ನೋಡ್ತಾ ಹೋಗೋದಾದ್ರೆ ಪ್ರವೀಣ್, ಧನಶೇಖ್, ರಾಮಕ್ಕ, ಹರೀಶ್ ಕುಮಾರ್, ಪ್ರವೀಣ್ ಕುಮಾರ್, ವರುಣ್ ಅನ್ನುವಂತ ಸಿಬ್ಬಂದಿಗೆ ಸೂಚನೆಯನ್ನ ಕೂಡ ಈ ಒಂದು ವಿಚಾರದಲ್ಲಿ ನೀಡಲಾಗಿದೆ. ಎರಡು ತಂಡವನ್ನ ಮಾಡಿ ಒಂದ್ ತಂಡಕ್ಕೆ 80,49,800 ರೂಪಾಯಿ, ಮತ್ತೊಂದು ತಂಡಕ್ಕೆ 57,96,400 ರೂಪಾಯಿ ಹಣನ ನೀಡಿದ್ದಂತ ಹಿಟಾಚಿ ಅಧಿಕಾರಿ ಮಿಥುನ್. 19ನೇ ತಾರೀಕು ಎಟಿಎಂಗೆ ಹಣ ಹಾಕೋಕೆ ಅಂತ ಅಧಿಕಾರಿ ಮಿಥುನ್ ಸೂಚನೆಯನ್ನ ನೀಡಿರ್ತಾರೆ. ಆದ್ರೆ ಈ ಎರಡೂ ತಂಡಗಳು ಎಟಿಎಂಗಳಿಗೆ ಹಣ ಹಾಕದೆ ಎಸ್ಕೇಪ್ ಆಗಿರುವಂಥದ್ದು. ಇನ್ನು ಈ ಘಟನೆ ಸಂಬಂಧ ಕೋರಮಂಗಲ ಠಾಣೆಗೆ ಮಿಥುನ್ ಅಧಿಕಾರಿ ಏನಿದ್ದಾನೆ ಅವರೇ ದೂರನ್ನ ನೀಡಿರುವಂಥದ್ದು. 19ನೇ ತಾರೀಕು ಎಟಿಎಂಗೆ ಹಣ ಹಾಕಿ ಅಂತ ಈ ಎರಡೂ ತಂಡಗಳಿಗೆ ಹೇಳಿರ್ತಾನೆ ಅಧಿಕಾರಿ ಮಿಥುನ್. ಹಿಟಾಚಿ ಅಧಿಕಾರಿಯಾಗಿರ್ತಾರೆ ಇವರು. ಎರಡು ತಂಡಕ್ಕೆ ಎಟಿಎಂಗಳಿಗೆ ಹಣ ಹಾಕಕ್ಕೆ ಅಂತ ಹೇಳಿದ್ದಾಗ ಇವರು ಹಣವನ್ನ ಹಾಕದೆ ಎಸ್ಕೇಪ್ ಆಗಿರುವಂಥದ್ದು. ಕೊಟ್ಟಂತ ಸಿಕ್ಕಿದ್ದಂತ ಹಣವನ್ನ ಲೂಟಿ ಮಾಡಿಕೊಂಡು ಎಸ್ಕೇಪ್ ಆಗಿರುವಂಥದ್ದು. ಈ ಬಗ್ಗೆ ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವು. ಶಿವು, ಹಾಗಿದ್ರೆ ಒಂದ್ ರೀತಿಯಾಗಿ ಈ ಬ್ಯಾಂಕ್ ಅಥವಾ ಯಾರೋ ಒಬ್ರು ATMಗೆ ಡೆಪಾಸಿಟ್ ಮಾಡ್ಕೊಡ್ತಾರೆ ಅಂತ ನಂಬಿಕೆ ಇಟ್ಟಂತವರಿಗೆ ನಿಜಕ್ಕೂ ಕೂಡ ಇಂಥ ಘಟನೆಗಳು ಭಯ ಹುಟ್ಟಿಸುತ್ತೆ. ಇದ್ರ ಬಗ್ಗೆ ಹೇಳೋದಾದ್ರೆ.
ಎಸ್ ಗಾಯತ್ರಿ, ಈ ಒಂದು ಘಟನೆ ಏನಿದೆ, ಈ ಘಟನೆಗೆ ಮತ್ತೆ ಹಿಂದೆ ನಡೆದಂತ ಘಟನೆ 7 ಕೋಟಿ ಏನು ATM ಹಣ ತುಂಬುವಂತ CMS ಸಿಬ್ಬಂದಿ ದರೋಡೆಗೆ ಆಗಿತ್ತು. ಆ ಘಟನೆ ಇನ್ನೂ ಕೂಡ ಹಸಿ ಹಸಿಯಾಗಿರುವಾಗಲೇ ಮತ್ತೊಂದು ATMಗೆ ಹಣ ತುಂಬುವಂತ ಹಿಟಾಚಿ ಎನ್ನುವಂತ ಕಂಪನಿ ಏನಿದೆ, ಹಿಟಾಚಿ ಅನ್ನುವಂತ ಕಂಪನಿ ಅವರು ATMಗಳಿಗೆ, SBI, Axis ಬ್ಯಾಂಕ್ಗಳಿಗೆ, ಬ್ಯಾಂಕ್ನ ATMಗಳಿಗೆ ಡೆಪಾಸಿಟ್ ಮಾಡುವಂತ ಕಂಪನಿ. ಈ ಕಂಪನಿಯಲ್ಲಿ ಕೆಲಸ ಮಾಡುವಂತವರು ಹಣ ತುಂಬುವಂತ ವೇಳೆಯಲ್ಲಿ 1.5 ಕೋಟಿಯಷ್ಟು ಹಣವನ್ನ ಮಿಸ್ ಆಪರೇಷನ್ ಮಾಡಿರೋದು ಅನ್ನುವಂಥದ್ದನ್ನ ಈಗ DCP ಹೇಳ್ತಾ ಇದ್ದಾರೆ. ಅಂದ್ರೆ ಮಿಸ್ ಆಪರೇಷನ್ ಅಂದ್ರೆ ಡೆಪಾಸಿಟೇ ಮಾಡಿದಿರಾ, ಡೆಪಾಸಿಟ್ ಮಾಡಿರೋ ರೀತಿಯಲ್ಲಿ ಅಲ್ಲಿಂದ ಎಗರಿಸ್ಕೊಂಡು ಹೋಗಿರುವಂತದ್ದು. ಸೊ ಈಗ ಕೋರಮಂಗಲದ ಆಕ್ಸಿಸ್ ಬ್ಯಾಂಕ್ ನಿಂದ ಹಣ ತೆಗೆದುಕೊಂಡು ATM ಗಳಿಗೆ ಡೆಪಾಸಿಟ್ ಮಾಡೋದಕ್ಕೆ ಆ ಕಂಪನಿಯ ಹಿಟಾಚಿ ಕಂಪನಿಯ ಅಧಿಕಾರಿಗಳು ಸೂಚನೆ ಮಾಡ್ತಾರೆ. ಪ್ರವೀಣ್ ಧನಶೇಖರ್, ರಾಮಕ್ಕ, ಹರೀಶ್ ಕುಮಾರ್ ಅನ್ನುವಂಥವ್ರಿಗೆ ಈ ಒಂದು ಸೂಚನೆ ಮಾಡುವಂಥದ್ದು. ಹರೀಶ್ ಕುಮಾರ್ ಮತ್ತೆ ಪ್ರವೀಣ್ ಕುಮಾರ್ ಅನ್ನೋ ವರುಣ್ ಎಂಬ ಸಿಬ್ಬಂದಿಗೆ ಸೂಚನೆ ಬರುತ್ತೆ. ಎರಡೂ ತಂಡ ಮಾಡಿ ಒಂದು ತಂಡಕ್ಕೆ 80,49,800 ರೂಪಾಯಿ, ಮತ್ತೊಂದು ತಂಡಕ್ಕೆ 57,96,000 ಅಂದ್ರೆ 58 ಲಕ್ಷ ರೂಪಾಯಿ ಹಿಟಾಚಿ ಅಧಿಕಾರಿ ಮಿಥುನ್ ಅವರು ಕೊಡ್ತಾರೆ. ಆದ್ರೆ ಎರಡೂ ತಂಡಗಳು ಎಟಿಎಂಗಳಿಗೆ ಹಣ ಹಾಕೋದಿಲ್ಲ. ಎಟಿಎಂಗಳಿಗೆ ಹಣ ಹಾಕದೇನೆ ಹಂಗೆ ಎಸ್ಕೇಪ್ ಆಗ್ತಾರೆ. ಸೊ 19ನೇ ತಾರೀಕು ಈ ಒಂದು ಘಟನೆ ನಡೀತದೆ. ಎಟಿಎಂಗೆ ಹಣ ಕೊಟ್ಟಿದ್ದಂತ ಮಿಥುನ್ ಯಾವುದೇ ಹಣ ಹಾಕದೇ ಇದ್ದಾಗ ಡೌಟ್ ಬರುತ್ತೆ. ಡೌಟ್ ಬಂದಾಗ ಈ ಹುಡುಕಿದಾಗ ಇವರೆಲ್ಲರೂ ಕೂಡ ಎಸ್ಕೇಪ್ ಆಗಿರ್ತಾರೆ. ತಕ್ಷಣವೇ ಕೋರಮಂಗಲದ ಪೊಲೀಸ್ ಠಾಣೆಗೆ ಹೋಗಿ ದೂರನ್ನ ದಾಖಲಿಸುವಂತದ್ದು. ಈಗ ದೂರನ್ನ ದಾಖಲಿಸಿ ಆಗಿದೆ. ಈಗ ಪೊಲೀಸರು ಈ ಆರೋಪಿಗಳಿಗೋಸ್ಕರ ಹುಡುಕಾಟ ಮಾಡ್ತಾ ಇದ್ದಾರೆ. ಇಲ್ಲಿ ಯಾರು ಸಿಬ್ಬಂದಿಗಳನ್ನು ತೆಗೆದುಕೊಳ್ಳುವಂತ ವೇಳೆಯಲ್ಲಿ ಸಿಬ್ಬಂದಿಗಳು ಅತ್ಯಂತ ನಂಬಿಕೆ ಇರುವಂತಹ ಮತ್ತೆ ಅವರ ಎಲ್ಲ ಟ್ರ್ಯಾಕ್ ರೆಕಾರ್ಡ್ ಗಳನ್ನ ಚೆಕ್ ಮಾಡಿ ತೆಗೆದುಕೊಂಡಿರ್ತಾರೆ ಯಾವುದೇ ಎಟಿಎಂಗಳಿಗೆ ಹಣ ಹಾಕುವಂತ ಒಂದು ಸಿಬ್ಬಂದಿಯನ್ನ ತೆಗೆದುಕೊಳ್ಳುವಾಗ. ಆದ್ರೆ ಇತ್ತೀಚೆಗೆ ಈ ಸಿಬ್ಬಂದಿಗಳು ತುಂಬಾ ನಯ ನಾಜೂಕಿಂದ ತಾವು ಸೇರ್ಕೊಳ್ತಾರೆ. ಆ ನಂತರದಲ್ಲಿ ಸ್ಕೆಚ್ ಹಾಕಿ ಈ ರೀತಿ ಹಣ ಎಗರಿಸ್ಕೊಂಡು ಹೋಗುವಂತದ್ದು ನೀವು ನೋಡ್ಬೋದು. CMS ಸಿಬ್ಬಂದಿ ಕೂಡ ಇದೇ ರೀತಿಯಲ್ಲಿ ಎಟಿಎಂಗೆ ಹಣ ತುಂಬೋಕೆ ಕೊಟ್ಟಿದ್ದಂತ ಹಣ 1 ಕೋಟಿಗೂ ಹೆಚ್ಚು ಹಣವನ್ನ ಎಗರಿಸ್ಕೊಂಡು ಹೋಗಿದ್ರು. ಈಗ ಹಿಟಾಚಿ ಕಂಪನಿಯ ಸಿಬ್ಬಂದಿಗಳು ಮಾಡಿರುವಂತದ್ದು ಈಗ ಬೆಳಕಿಗೆ ಬಂದಿದೆ. ಸೊ ಈ ರೀತಿಯಲ್ಲಿ ಈಗ ಪ್ರೈವೇಟ್ ಕಂಪನಿಗಳಿಗೆ, ಪ್ರೈವೇಟ್ ಸರ್ವಿಸ್ ಕಂಪನಿಗಳಿಗೆ ಕೊಡುವಂತ ಸಂದರ್ಭದಲ್ಲಿ ಅವರ ಯಾವ ಸಿಬ್ಬಂದಿ ಇಟ್ಕೊಂಡಿರ್ತಾರೆ ಅವರಿಂದಲೇ ಈ ರೀತಿ ಆಗ್ತಾ ಇರೋದು ನೋಡಿದ್ರೆ ಒಂದು ದೊಡ್ಡ ಮಟ್ಟದ ಸ್ಕೆಚ್ ಹಾಕೊಂಡು ಈ ರೀತಿಯ ಸಿಬ್ಬಂದಿಗಳನ್ನ ಟ್ರ್ಯಾಪ್ ಮಾಡಿನೋ ಅಥವಾ ಅವರನ್ನ ಬೇರೆ ರೀತಿಯಲ್ಲಿ ಅವ್ರಿಗೆ ಗೈಡ್ ಮಾಡಿನೋ ಅವರು ಪ್ಲಾನ್ ಮಾಡ್ಕೊಂಡು ಎದುರಿಸ್ಕೊಂಡು ಹೋಗ್ತಾ ಇರುವಂತಹ ಘಟನೆಗಳು ಪದೇ ಪದೇ ನಡೀತಾ ಇದ್ದಾವೆ. ಗಾಯತ್ರಿ.
ಎಸ್, ಧನ್ಯವಾದ ನಿಮ್ಮ ಮಾಹಿತಿಗಾಗಿ ಶಿವು.